ಅವ್ರ ಕೆಲಸ ಏನದು?
ನೀರು ಕುಡಿಯೋ ಕೆಲಸ.
ಇಲ್ಲ, ಅವ್ರ ಕೆಲಸ ಏನ್ರಿ? ಗ್ರಾಮದ ಗ್ರಾಮ ಅಭಿವೃದ್ಧಿ ಮಾಡೋ ಕೆಲಸ ಅವ್ರ ಕೆಲಸ ಏನ್? ನಿಮ್ ಕೆಲಸ ಏನ್ರಿ? ಒಂದ್ ತಿಂಗಳ ನೀರ್ ಏನ್ ಮಾಡ್ತೀರಿ ನೀವು? ಒಂದ್ ತಿಂಗಳ ನೀರ್ಲ ಏನ್ ಮಾಡ್ತೀರಿ?
ಯಾನ್ ಮಾಡ್ತೀರಿ?
ಗ್ರಾಮ ಪಂಚಾಯತಿ ಏನ್ ಮಾಡ್ತೀರಿ ನೀವು? ಹಾ? ಉಪಾಧ್ಯಕ್ಷ ನಿಮ್ ಕೆಲಸ ಏನ್ರಿ?
ಯಾನ್ ಹೇಳ?
ಆ ಪಿಡಿಒ ಕೆಲಸ ಏನ?
ವಿಡಿಯೋ ಕೆಲಸ.
ಒಂದ್ ತಿಂಗಳ ನೀರ್ ಬಂದ್ರೆ ಏನ್ರಿ?
ಅಲ್ರಿ, ಯಾರ್ ತಿಂಗಳ
ಇಲ್ರಿ, ಒಂದ್ ತಿಂಗಳ ನೀರ್ ಕೊಡ್ರಂದ್ರೆ ಏನ್ರಿ ಇದ್ರ ಅರ್ಥ?
ಮೋಟರ್ ಯಾನ್ ಮಾಡೋ?
ಮುಡ್ಸ ಒಂದ್ ತಿಂಗಳ ಯಾವ ಮುಂದೆ ಮುಡ್ಸಲ್ಲ, ಒಂದೊಂದು ಬ್ಲಾಕೇಜ್ ಹೋಗಿರ್ಬೇಕು. ಆ ಅರವತ್ತು ಮಾತ್ರ ಅವ ನಾಲ್ಕು ಅರವ ಎಬ್ಸಂಗಿಲ್ಲ, ಪಿಡಿಒ ಎಬ್ಸಂಗಿಲ್ಲ, ಅದನ್ನ RSW ನೀವು ಎಬ್ಸಂಗಿಲ್ಲ. ಅದು ಯಾರು ಎಬ್ಸಾಗ ಮತ್ತೆ ಬೇರೆ ಕಡೆ ಅಲ್ಲ.
ಊರಾಗ ನೋಡಿ ತೋರ್ಸ್ಕೊಂಡ್.
ಎಲ್ಲಿ ತೋರ್ಸ್ ನಡ್ರಿ, ಊರ ಊರಾಗ ನೀರು ಭಾಷಾ ತಂದಿರೋದ್ನ.
ಒಂದೊಂದು ಊರಾಗಿಲ್ಲ ಅಂತ ಇಲ್ಲ.
ಊರಾಗ ಊರಾಗ ಏನಾರ ನೀರ್ ನಿಮ್ಗೆ ನೀರ್ ಹೊಳಿ ನೀರ್ ಸ್ವಲ್ಪ ಒಂದ್ ತಿಂಗಳ ಏನ್ ಮಾಡ್ತೀರಿ? ಹಾ? ನೀವು ಆಡಳಿತ ಮಾಡ್ತಾರೆ ಅಂತಾರೆ ನೀವು. ನಿಮ್ ಕಡೆ ಯಾಕ್ ಕಾಸು ಕೊಡ್ತಾರೋ? ಹಾ, ನಮ್ಗೆ 3,000 ಕೊಡ್ತಾರೆ, ನಾಟಕ ದೊರಕಿಸ್ಬಿಟ್ಟೈತೆ ಅದು. ಆ ಪಿಡಿಒ ಫೋನ್ ಎಬ್ಸಲ್ಲ ಅಂದ್ರೆ ಏನಂತ ಅರ್ಥ?
ಅವ ಮೀಟಿಂಗ್ ಇರ್ಬೇಕು, ಇದ್ರಾಗ ಇರ್ಬೇಕು.
8 ದಿವಸ ಆಯ್ತು ಫೋನ್ ಮಾಡ್ತೇನ್ರಿ ನಾವು. ಹತ್ತಿರ ಕಳ್ಸ್ರಿ ಈಗ. ಹಾ? ಕಳ್ಸ್ರಿ. ಒಟ್ಟು ನೀರಿಲ್ಲ ಕುಡಿಯಾಕ ಕೊಡೋದಿಲ್ಲ ನೋಡು, ಬ್ಯಾರೆ ಕೊಡಾಕ ನೀರ್ ಕುಡಿಯಾಕ ಕೊಡೋದ್ರೆ ಏನಂತ ಅರ್ಥ? ಹಾ?
ನೀರಿಲ್ಲ.
ಒಟ್ಟು ನೀರಿಲ್ಲ ಅಂದ್ರೆ ಏನ್ರಿ ಅರ್ಥ? ಫೋನ್ ಅರ್ವ ಎಬ್ಸಂಗಿಲ್ಲ.
ನಮ್ಮ ವಾರ್ಡ್ನಾಗ
RWS ಎಬ್ಸಂಗಿಲ್ಲ. ಆ ಕಾಂಟ್ರಾಕ್ಟ್ ಇಲ್ಲ ಎಬ್ಸಂಗಿಲ್ಲ, PDO ಎಬ್ಸಂಗಿಲ್ಲ, EO ಎಬ್ಸಂಗಿಲ್ಲ. ಶಿವಾನಂದ EDO ರೊಟ್ಟ ಫೋನ್ ಎಬ್ಸಾರ.
ಅಲ್ರಿ, ಅಲ್ಲಿ ಬಡಿಗರ್ ಬೋರ್ದ ಪೈಪ್.
ಪೈಪ್
ಪೈಪ್ ಪೈಪ್ ಐತಾರ ಅವ್ರು. ಅಲ್ಲಿ.
ಇಲ್ಲ, ನೀವು ಒಂದ್ ನಿಮಿಷ ತಮ್ರಿ. ನೀವು ಯಾವ ರೀತಿ ಆಡೋದ್ ನಮ್ಗೆ ಗೊತ್ತಿಲ್ಲ.
ನೀರ್ ತುಂಬ್ಕೊಂಡ್
ಇಲ್ಲ, ಈ ರೀತಿ ಕೆಟ್ಟ ಪಂಚಾಯತಿ ಯಾರು ಮಾಡಿ
ಅಲ್ಲಿ
ತೆರಿದ ಪೈಪ್ ಮಾಡಿ ಇಟ್ಟಿರೋದ್ನ. ಅದು ವೇಸ್ಟ್ ಆಗೈತಿ. ಅದನ್ನ ಮಾಡಿ ಚಾಲೂ ಮಾಡ್ಬಿಟ್ಟು ಊರ್ ಮಂದಿ ಕೂಡ ನೀರು ಅವ್ರ ಮೂರ್ ನೀರು ನಿಮ್ ಮತ್ತೆ ಕೋತಿ ನೀರು ನೋಡ್ರಿ, ನೋಡೋದ್ರಿ ಇಲ್ಲ ಶರಣಾವಳಿ ನೋಡಿದ್ರೆ, ಗಿರ್ಗಾಮ ನೋಡಿದ್ರೆ ಅವ್ರ ನೀರು ಯಾರ್ತಿ ಅವ್ರು ಸವಲತ್ತು ಮಾಡಿದ್ರೆ ಹೊರಿ ನೀರು ಬಂದಾಗ ನೀವು ಇವಾಗ ಯಾರು ಮಾಡಿದ್ರೆ ಹೇಳಿ ನಂಗೆ.
ಅದರ ಮಾಡ್ರ ಹೊಳಿ ಹೊಯ್ತಾರೆ.
ಬೆಂಗಳೂರು ಫೋನ್ ಅಂತಾರೆ, ನೀವು ಪಂಚಾಯತ್ ಅವ್ರು ಕೇಳಂತಾರೆ ಅವ್ರು. ಹಾ, ಇಲ್ಲಿ ಒಂದು ಸಂಬಂಧ ಅವ್ರು ಕೇಳಿ ಮುಂಚೆ.
ಅಲ್ಲ, ಅದ ಬಡಿಗರ್ ಬೋರ್ದಿಂದ ಇಲ್ಲಿ ಸೊಸೈಟಿ.
ನೀವು ಫೋನ್ ಹಚ್ಚಂದ್ರೆ ಏನ್ ಅರ್ಥ? ನೀವು ಫೋನ್ ಹಚ್ಚಲ್ಲ ನಾವು.
ಇಲ್ಲ, ಅವ್ನು ಕೇಳೋದಂತ ನಾವೇ ಹೇಳೋದು.
ಹಾ? ಅಂದ್ರೆ ಹೆಂಗ ಇವ್ PDO ಇವ್ರು ಯಾರು ಯಾರು ಕೇಳ್ಕೊಂಡು ನೀವು? ಅಧಿಕಾರಿಗಳು ಯಾರು ಕೇಳ್ಕೊಂಡು ನೋಡ್ರಿ ನೀವು? ಅಧಿಕಾರಿಗಳು ಯಾರು ಕೇಳ್ಕೊಂಡು ನೀರು ಕೊಡಕ್ಕೆ ಒಂದು ಪಂಚಾಯತ್ ಧರ್ಮ ನಿಮ್ದು?
ಅಲ್ಲ, ಇಲ್ಲಿ ಬರಕ್ ಬರೀ ಯಾಕಂದ್ರೆ ಫಂಕ್ಷನ್ ಮನೆ ಒಯ್ತಾರಲ್ಲ.
ನೋಡ್ರಿ, ನೀರ್ ಕೊಡಕ್ ಕೊಡಂಗಿಲ್ಲ ನಿಮ್ಮ ಪಂಚಾಯತ್ ಮೆಂಬರ್ ನಿಮ್ಮ ಮರ್ಯಾದೆ ಹೇಳ್ದಂಗ ಅಟ್ಟ. ಹಾ, ನಿಮ್ಮ ಮರ್ಯಾದೆ ನನಗೆ ಅಟ್ಟೆ ಇರ್ರಿ.
ಯಾವ ಎಬ್ಸಿಲ್ಲ, ಪಿಡಿಒ ಎಬ್ಸಿಲ್ಲ ಅಂದ್ರೆ
ಅಂದ್ರೆ ಆಡಳಿತ ಮಂಡಳಿ ಯಾರು ಅದಾರ್ರಿ? ನೀವು ಇದೀರಿ. ಹಾ, ಆಡಳಿತ ಮಂಡಳಿ ಯಾರ ನೀವು? ಹಾ, ನೀವೆಲ್ಲ ಕೇಳ್ಬೇಕು ಅವ್ರನ್ನ. ಈ ಫೋನ್ ಹಚ್ಚಿಲ್ಲ, ಊರಾಗ ನೀರು ಸಮಸ್ಯೆ ದಿವಸ ಐತಿ. ಹಾ?
ಆದ್ರ ಇಲ್ಲ.
ಹಿಡಕತ್ತೆ ಐತೆ ಸಚಿವ ಇವ್ ಮೆಂಬರ್ದಾರ ಬಂದ್ ಗಲ್ಯಾಗ ಯಾವ ರೀತಿ ಯಾನ್ ಸಮಸ್ಯೆ ನಡದೈತಿ ಬಂದ್ ಇವ್ ಬೇರೆ ಬೇರೆ ಚೆಕ್ ಮಾಡಕ್ ಬೇಕ. ನಿಮ್ಮ ಗಲ್ಲಿಗಳು ನೀವು ಚೆಕ್ ಮಾಡಕ್ ಬೇಕಲ್ಲ ಬೇಡ.
ಎಲೆಕ್ಷನ್
ಮೆಂಬರ್ಗಳೇ ಬೇಡ.
ಇಲ್ಲ, ಯಾಕ್ರಿ ಅವನೈತಿ ದಿನ ನೋಡಿ 10-15 ಸರಿ ಹೋಗಿ ಅರಮಾನ ಸೈಜ್ ಮಂದಿ ನೀರ್ ತರ್ತೇವ್ ನಾವು ದಿನ.
ಇಲ್ಲಿ ಮತ್ತೆ ಪಂಚಾಯ್ತಿ
ಕೇಳಿ ಇಲ್ಲಿ. ಹಾ? ನಿಮ್ಗೆಲ್ಲ ಆಸೆ ಯಾರು ಕುಡಿ ಒಂದು ಉದ್ಯೋಗ ಆದ್ರೆ ಬಿಲ್ ತಗೊಂಡ್ ಹೋಗಕಟ ಆಸೆ ಕೊಟ್ಟಿಲ್ರಿ ನಾವೆಲ್ಲ. ಈಗ ನಮಗೆಲ್ಲ ನೀರ್ ಕೊಡ್ಲಿ, ಲೈಟ್ ಕೊಡ್ಲಿ, ಗಟ್ರ ಸ್ವಚ್ಛ ಇರ್ಲಿ. ಗಟ್ರದವ್ರಿಗೆ ಗೇರ್ ಬರಂಗಿಲ್ಲ ಅಂದ್ರೆ ಏನದ?
ಅವ್ನ ನೀಲಪ್ರಿ ನಾವು
ಬಸ್ಸಾನ್ ಹೋಗು, ಪಾಲಿಕೆ ಹೋಗು, ಹಾದಿಗೆ ಗಟ್ರ ನೋಡ್ರಿ ಇಲ್ಲಿ. ಹಾ? ಈಗ ಬಿಡು ಹಸ್ತೇನ ಬೇಕಾದ್ರೆ ಫೋನ್ ಹಚ್ಚಿ ಕೇಳಿ, ಯುವ ಆಫೀಸರ್ ಕೇಳ್ರಿ. ಇದು ಸಾಹೇಬ್ರೇನ್ರಿ, ಸತೀಶ್ ಪೂಜಾರಿ ಮಾತಾಡಿದ್ರಿ, KRS ಸಾಹೇಬ್ರ. ಇದೇರ ನಿಲ್ರಿ ಇಲ್ರಿ? ವಾಟರ್ ರಿಸೀವ್ ಮಾಡ್ರಿ. ಎರಡು ಸಲ ಫೋನ್ ಹಚ್ಚ ನಿಮ್ಗೆ. ಹಾಂ, ಏನು ಮಾತಾಡಿದ್ರಿ? ಊರಾಗ ನೀರು ಕುಡಿಲಿಕ್ಕೆ ಇಲ್ಲದಕ್ಕಾಗಿ ಅದ ರೀ. ಇದೇ ನೀವು ಕೇಳಿದ್ರೆ ಮತ್ತೆ ಊರಾಗ ಏನಾಗಿ ಸಮಸ್ಯೆ? ಒಂದು ತಿಂಗಳ ನೀರಿಲ್ಲ, ಜನರಿಗೆ ಕುಡಿಯಾಕ ನೀರಿಲ್ಲ. ಒಂದು ತಿಂಗಳ ಆಯ್ತು ಜನರಿಗೆ ಕುಡಿಯಾಕ ನೀರಿಲ್ಲ. ನೀವು ಏನು ಮಾಡಿದ್ರಿ ಅಂತ, ಅಧಿಕಾರಿಯಾಗಿ ಏನು ಮಾಡಿದ್ರಿ ಊರಾಗ ಅಂತ?
ನ್ಯೂಸ್ ಇದಾರಲ್ಲ. ನಮ್ಮ ಫ್ರೆಂಡ್ ಇದಾರಲ್ಲ.
ಹಾಂ, ಒಂದ್ ತಿಂಗಳ ಆಯ್ತು ಕೇಳಿ, ಸಾರ್ವಜನಿಕರು ಹೇಳ್ತಾರ. ಎರಡು ಸತಿ ಬಂದು ಎರಡು ಸತಿ ಸರ್.
ಒಂದ್ ತಿಂಗಳ ಮ್ಯಾಲ ಆಯ್ತ್ರಲ್ಲ.
ಹಾಕಿ ಮಾಡಕ್ ವಿಡಿಯೋ ಹಾಕಿ ಮಾಡಪ್ಪ.
ಒಂದ್ ತಿಂಗಳ
ಐತ್ರಿ. ನೀವು ಒಂದ್ ತಿಂಗಳ ಮಟ್ಟ ಆಗೋ ಮಟ್ಟ ನೀವು ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂದ್ರೆ ಊರಾಗ ನೀವು ಅಭಿವೃದ್ಧಿ ಅಧಿಕಾರಿ ಇರೋದು ಯಾವ್ದಕ್ಕ ಅಂತ. ಹಾ, ಬಿಡೋದು ಬರೋದು ಬಿಡ್ತೀರಿ ನಿಮಗೆ ಇಲ್ಲ. ಹಾ, ನೀವು ನಾ ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳ್ತೀನಿ ಕೇಳಿ ಸರ್. ನಿಮಗೆ ಏನಾದ್ರೆ ನಾಚಿಕೆ ಮಾನ ಮರ್ಯಾದೆ ಏನ್ರ ಇದ್ರೆ, ಗ್ರಾಮ ಬಗ್ಗೆ ಅಭಿವೃದ್ಧಿ ಇದ್ರೆ, ನೀವು ಅಭಿವೃದ್ಧಿ ಮಾಡೋದು ನೀವು ಮನುಷ್ಯನಲ್ಲಿ ಇದ್ರೆ ನೀವು ಶಿರಗಾಂವ್ ಗ್ರಾಮ ಕಾಲು ಇಡ್ತ ಬರ್ರಿ. ಈ ರೀತಿ ಬರೋದು ಹೋಗೋದು ಮಾಡಿದ್ರೆ ಈ ನಮ್ಮ ಶಿರಗಾಂವ್ ಗ್ರಾಮ ಕಾಲು ಇಡಾಗಿಲ್ಲ ನೀವು. ಈ ರೆಕಾರ್ಡಿಂಗ್ ಮಾಡಿದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನ್ರಿ ಇದ್ರೆ ನೀವು ಗ್ರಾಮ ಅಭಿವೃದ್ಧಿ ನಾಟಕ ಮಾಡ್ಬೇಕು. ಇಲ್ಲಾರ ನಿಮ್ಗೆ ಆಗಲತ್ತೆ ಬಿಟ್ಟು ಹೋಗ್ಬೇಕು.
ನಾವ್ ಯಾಕೆ ಬರ್ದು ಕೊಡ್ಬೇಕ್ರಿ?
ನಾವ್ ಯಾಕೆ ಬರ್ಕೊಡ್ಬೇಕು ನಿಮ್ಗೆ? ಬ್ಯಾಡ.
ನಿಮಗೆ ಇಷ್ಟ ಇಲ್ಲ ಅಂದ್ರೆ ನೀವು ಹೋಗ್ಬೋದು.
ನೀವು ನಾವು ಕೊಡುವಂತ ತೆರಿಗೆ ದುಡ್ಡದಲ್ಲಿ ಸಂಬಳ ತಗುವಂತ ಕೂಲಿ ಆಳ್ ನೀವು. ಸಂಬಳ ಕೊಟ್ಟಂತ, ನಾವು ತೆರಿಗೆ ಕೊಟ್ಟಂತ ತೆರಿಗೆ ದುಡ್ಡಾಗ ಕೂಲಿ ತಗುವಂತ ಕೂಲಿ ಆಳ್ ನೀವು. ನಮ್ಮ ಸೇವಕರು ನೀವು. ನಮ್ಮ ಸೇವೆ ನೀವು ಸರಿಯಾಗಿ ಮಾಡಲಿಲ್ಲ, ನೀವು ಇರೋದು ಯಾವ್ದಕ್ಕಂತ. ಯಾರು ಬರ್ರಿ, ನಮ್ಮ ತಗ ಬರ್ರಿ, ಪಾಳೆ ತೋರಿಸಿ ನಿಮ್ಗೆ. ಪಾಳೆ ತೋರ್ಸಿ ಬರ್ರಿ. ಇಡೀ ಊರು ನಿಮ್ದು ತುಂಬಿಲ್ಲದಂಗ ನಾ ತೋರ್ಸಿ ಬರ್ರಿ. ಹಾಂ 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 ನಮ್ಮ ಮನೆಗೆ ನೀರು ಕೊಡ್ತೀವಿ. ಯಾರೇ ಬರ್ತೀವಿ ಅವ್ರ ಮನೆಗೆ ಅಲ್ಲೇ ನೀರು ಕೊಡ್ತೀರಿ ನೀವು. ನಾ ಏನು ಕೇಳ್ತೀನಿ ರೀ ಸರ, ಇಲ್ಲ ಈಗ ಇಲ್ಲಿ ಲೈವ್ ಏನ್ರಿ? ಹಾಂ, ಎಷ್ಟು ನಿಮಗೆ ಇಲ್ರಿ?
ಪಂಚಾಯತ್ ಕಿಲಿ ಹಾಕ್ರಿ.
ಹಾಂ, ಇರ್ರಿ ಇರ್ಲಿ.
ಕೇಳ್ತಾರ.
ಏನ್ ಈಗ ಅಂದ್ರೆ ಈಗ ಲೈವ್ ರೆಕಾರ್ಡ್ ಚಾಲು ಐತಿ. ಏನ್ ನೀವು ಏನಂದ್ರೆ ಏನು ಮಾತಾಡ್ರಿ. ನಾವು ಮಾತಾಡಿದ್ರೆ ರೆಕಾರ್ಡಿಂಗ್ ಆಗೋದೈತಿ. ನೀವು ಮಾತಾಡ್ರಿ ಈಗ. ನೀವು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಯಾರು? ಗ್ರಾಮ ಸಭಾ ಎರಡು ಸರ್ತಿ ಮಾಡ್ರಿ, ವಾರ್ಡ್ ಸಭಾ ಮಾಡ್ರಿ, ಅಥವಾ ಗಟರ್ಗಳು ಎಲ್ಲಿ ಸ್ವಚ್ಛ ಇದೆ ನೋಡ್ರಿ, ಅಥವಾ ಲೈಟ್ ಎಲ್ಲಿ ಐತೆ ನೋಡ್ರಿ, ಸಾರ್ವಜನಿಕ ದನಗಳು ಶೆಡ್ ಎಲ್ಲ ಕಟ್ಟಾದ್ರ ಅವನ್ನೆಲ್ಲ ನಡೆ ನೋಡ್ರಿ. ಯಾರು ನೋಡಿರಿ? ಈ ನೀಚ ಅಯೋಗ್ಯ ಪಿಡಿಓ ನಾ ಕಾಲ್ ಮಾಡ್ದೆ ಲೈವ್ ಅಂತ ಹೇಳ್ತಾ ಕೂಡ ಇವನ್ನೆಲ್ಲ ಕರೆದು ಕೂಡ ಕಾಲ್ ಕಟ್ ಮಾಡಿದ. ಇಂಥ ಅಭಿವೃದ್ಧಿ ಅಧಿಕಾರಿ ನಮ್ಮ ಊರಿಗೆ ಬೇಕು? ಬ್ಯಾಡ. ಇಂಥ ಮೆಂಬರ್ಗಳು ಬ್ಯಾಡ, ಇಂಥ EO ಬ್ಯಾಡ, AD ಬ್ಯಾಡ, RO ಬ್ಯಾಡ. ಇಂಥ ನಾಲಾಯಕರೆಲ್ಲ ಬ್ಯಾಡ. ಒಟ್ಟ ನಮ್ಮ ಗ್ರಾಮಕ್ಕ, ನಮ್ಮ ತಾಲೂಕಿಗೆ ಬ್ಯಾಡ. ತಹಸೀಲ್ದಾರ್ ಕೂಡ ಫೋನ್ ಹಚ್ಚಿ ಕಾಲ್ ರಿಸೀವ್ ಮಾಡ್ತಾ ಇಲ್ಲ. ಇವರಿಗೆ ಅಧಿಕಾರದ ಅಹಂಕಾರ ಬಂದೈತಿ ಇವ್ರಿಗೆ. ನಾವು ಕೇಳೋದೇನು, ನಾವು ಸಾರ್ವಜನಿಕರು ಏನು ಕೇಳಿದ್ವು? ಮೂಲಭೂತ ಸೌಕರ್ಯ ಒದಗಿಸ್ಕೊಡೋದು ಕೇಳಾಕತ್ತೀವಿ. ಇವ್ರು ಕೂಡ ಒಂದು ತಿಂಗಳಾಯ್ತು ನಮ್ಮ ಟ್ಯಾಂಕರ್ ನೀರು ಚಾಲೋ ಇಲ್ಲ. ನಾವು ಯಾರಿಗೆ ಕೇಳ್ಬೇಕು?